ಸೂಡಾನ್ನಲ್ಲಿ ಭಯೋತ್ಪಾದನೆ ಯಾವ ಡಿ ಎನ್ ಎ ಕಾರಣ? ಇಥಿಯೋಪಿಯಾದಲ್ಲಿ ಭಯೋತ್ಪಾದನೆ ಯಾವ ಡಿ ಎನ್ ಎ ಕಾರಣ? ಸಿರಿಯಾದಲ್ಲಿ ಭಯೋತ್ಪಾದನೆ ಯಾವ ಡಿ ಎನ್ ಎ ಕಾರಣ? ಇಸ್ರೇಲ್ ವಿರುದ್ಧ ಹಮಾಸ್ ಭಯೋತ್ಪಾದನೆ ಯಾವ ಡಿ ಎನ್ ಎ ಕಾರಣ? ಅಫ್ಘಾನಿಸ್ತಾನ್, ಇರಾನ್, ಇರಾಕ್, ಭಾರತದ ಕಾಶ್ಮೀರ ಮಾತ್ರ ಅಲ್ಲ, ಭಾರತದ ಉದ್ದಗಲಕ್ಕಿನ ಭಯೋತ್ಪಾದನೆ ಯಾವ ಡಿ ಎನ್ ಎ ಕಾರಣ? ಅಮೆರಿಕದಲ್ಲಿ ಟ್ವಿನ್ ಟವರ್ಸ್ ಸ್ಫೋಟ ಯಾವ ಡಿ ಎನ್ ಎ ಕಾರಣ? ಲಂಡನ್ನಲ್ಲಿ ವಿಮಾನ ನಿಲ್ದಾಣದ ಮೇಲೆ ದಾಳಿ ಯಾವ ಭಯೋತ್ಪಾದನೆ ಡಿ ಎನ್ ಎ ಕಾರಣ? ಈ ಡಿ ಎನ್ ಎನ ಭಾರತದ ಒಳಗೆ ಮತ ಬ್ಯಾಂಕಿನ ಕಾರಣಕ್ಕೆ ಸತ್ಯ ಗೊತ್ತಿದ್ರೂ ಕೂಡ ಪೋಷಣೆ ಮಾಡ್ತಿರೋರು ಯಾರು? ಕುಕ್ಕರ್ ಬಾಂಬ್ ಸ್ಫೋಟದ ಆರೋಪಿಗಳನ್ನು ಬಂಧಿಸಿದಾಗ they are all our brothers, they are all innocents, B J P doing politics, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದಂಥ ಮಹಾನುಭಾವ ಮಹಾನುಭಾವರು ಕಾಂಗ್ರೆಸ್ಸಿಗರೇ ತಾನೇ? ಉರಿ ಭಯೋತ್ಪಾದಕ ಚಟ್ ದಾಳಿಯ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ನಡೆದಾಗ, ಪುಲ್ವಾಮಾ ಭಯೋತ್ಪಾದಕ ದಾಳಿಯ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಸಾಕ್ಷಿ ಕೇಳಿದವರು ನೀವೇ ಕಾಂಗ್ರೆಸ್ಸಿಗರೇ ತಾನೇ? ಈಗ ಜಾಗತಿಕವಾಗಿ ಸಾಕ್ಷಿ ಕೊಟ್ಟಿದೆ, ವಿಲವಿಲ ಒದ್ದಾಡದಂತೆ ಮಾಡಿದೆ. ಹದಿನಾಲ್ಕು ವಾಯುನೆಲೆಗಳು, ಒಂಬತ್ತು ಉಗ್ರ ಕೇಂದ್ರಗಳು, ತರಬೇತಿ ಕೊಡ್ತಿದ್ದ ಕೇಂದ್ರಗಳು, ಲಷ್ಕರ್ ಎ ತಯ್ಯಿಬಾ ಪ್ರಧಾನ ಕಚೇರಿ, ನೂರಾರು ಭಯೋತ್ಪಾದಕರ ಸಾವು. ಜಾಗತಿಕವಾಗಿ ಇವೆಲ್ಲವೂ ಕೂಡ ಸಾಕ್ಷಿ ಸಮೇತ ಸುದ್ದಿಯಾಗಿರೋದು. ಈಗ ಸಾಕ್ಷಿ ಕೇಳೋದು ಬಿಟ್ಟಿಗೆ, ಈಗ ಸಾಕ್ಷಿ ಕೇಳೋದು ಬಿಟ್ಟಿದ್ದೀರಿ, ನಾಟಕ ಆಡ್ತಾ ಇದ್ದೀರಿ. ಯುದ್ಧ ಯಾಕೆ ನಿಲ್ಲಿಸಿದ್ರಿ ಅಂತ ಕೇಳಿದಿರಿ. ಯುದ್ಧ ನಿಲ್ಲಿಸಿಲ್ಲ, ತಾತ್ಕಾಲಿಕ ವಿರಾಮ ಅಂತ ಅಷ್ಟೇ ಹೇಳಿದ್ದಾರೆ. ಇನ್ನೊಂದು ಭಯೋತ್ಪಾದಕ ಚಟುವಟಿಕೆ ಮರುಕಳಿಸಿದ್ರೆ ನಿಮ್ಮ ಬಾಲನೂ ಕಟ್ಟಾಗುತ್ತೆ, ನಿಮ್ಮ ತಲೆನೂ ಕಟ್ಟಾಗುತ್ತೆ ಅಂತ ಸ್ಟ್ರಾಟಜಿನ ಚೇಂಜ್ ಮಾಡಿದ್ದಾರೆ. ತಂತ್ರಗಾರಿಕೆ ಬದಲಾಗಿದೆ. ಆದರೆ ನಿಮ್ಮ ಬದ್ಧತೆ ಏನು? ನಿಮಗೆ ನಿಜವಾಗಲೂ ಪ್ರಾಮಾಣಿಕವಾಗಿ ಭಯೋತ್ಪಾದಕರನ್ನ ಬೇರ್ ಸಹಿತ ಕಿತ್ತಾಕಬೇಕು ಅಂತಿದ್ರೆ ನಮ್ಮ ಜೊತೆ ಕೈ ಜೋಡಿಸಿ ಭಯೋತ್ಪಾದಕರನ್ನ ಬೆಂಬಲಿಸುವಂಥ ಡಿ ಎನ್ ಎಯನ್ನು ಬೇರೆ ಸಹಿತ ಕಿತ್ತಾಕಬೇಕು. ಆ ಡಿ ಎನ್ ಎ ಯಾವ ಮತಗ್ರಂಥದಲ್ಲಿದೆ? ಜೆಹಾದ್ ಅನ್ನೋದು ಯಾವ ಮತಗ್ರಂಥದಲ್ಲಿರುವ ಉದ್ಗಾರ? ಕಾಫಿರ್ರು ಅಂದ್ರೆ ಯಾರು? ಮೊನ್ನೆ ಆ ಜೆಹಾದ್ನ ಮುಂದುವರೆದ ಭಾಗವಾಗಿ ತಾನೇ ಪೆಹಲ್ಗಾಂವ್ನಲ್ಲಿ ಪ್ಯಾಂಟ್ ಬಿಚ್ಚಿ ಕೊಂದಿದ್ದು.
ಏಳ್ನೂರ ಹನ್ನೆರಡರಲ್ಲಿ ಮೊಹಮ್ಮದ್ ಬಿನ್ ಕಾಸಿಮ್ ಯಾವ ಒಂದು ಜೆಹಾದನ್ನು ಗಜ್ವಾ ಹಿಂದ್ ಅನ್ನುವಂಥದ್ದು ಫತ್ವಾ ಹಿಡ್ಕೊಂಡು ಬಂದು ಆಕ್ರಮಣ ಮಾಡಿ ಅಮಾಯಕರನ್ನು ಕೊಂದ, ಯಾವ ಫತ್ವಾ ಆಧಾರದಲ್ಲಿ ಗಜಿನಿ, ಗೋರಿ, ಖಿಲ್ಜಿ, ಬಾಬರ್, ಮಲಿಕಾಫುರ್ ಯಾವ ಫತ್ವಾ ಆಧಾರದಲ್ಲಿ ತನ್ನ ಖಡ್ಗದ ಮೇಲೆ ಕಾಫಿರರ ರಕ್ತಕ್ಕಾಗಿ ತನ್ನ ಖಡ್ಗ ತಹತಹಿಸುತ್ತಿದೆ ಅಂತ ಅರೇಬಿಕಲ್ಲಿ ಬರ್ಕೊಂಡಿದ್ದ ಟಿಪ್ಪು, ಅವರೆಲ್ಲರ ಉದ್ದೇಶ ಇದೇ ಜೆಹಾದ್ ತಾನೆ. ದಾರುಲ್ ಅರಬ್ಬನ್ನ ದಾರುಲ್ ಇಸ್ಲಾಂ ಮಾಡುವಂಥ ಉದ್ದೇಶ ತಾನೆ. ಇಲ್ಲಿರೋ ಡಿ ಎನ್ ಎನ ಕಿತ್ತ ಹಾಕೋದಕ್ಕೆ ನೀವು ತಯಾರಿದ್ದೀರಾ? ಈ ಡಿ ಎನ್ ಎ ಕಿತ್ತ ಹಾಕೋವರೆಗೂ, ಈ ಡಿ ಎನ್ ಎ ಬದಲಾಗದ ಹೊರತು ಭಯೋತ್ಪಾದನೆ ಎಲ್ಲಿ ನಿಲ್ಲುತ್ತೆ? ಭಯೋತ್ಪಾದಕರನ್ನು ಹೊಡಿಬಹುದು ಹುಡುಕಿ, ಆದರೆ ಭಯೋತ್ಪಾದನೆ ಹುಟ್ಟಿಸುವಂಥ ಕೇಂದ್ರಗಳಿಗೆ ನೀರು ಗೊಬ್ಬರ ಹಾಕ್ತಿರುವಂಥ, ಭಾರತದಲ್ಲಿ ನೀರು ಗೊಬ್ಬರ ಹಾಕ್ತಿರುವ ರಾಜಕೀಯ ವ್ಯವಸ್ಥೆ ಬಿ ಜೆ ಪಿದಲ್ಲ, ನೀವು ಕಾಂಗ್ರೆಸ್ಸಿಗರು ಮಾಡ್ತಿರೋದು. ನೀವು ಕಾಂಗ್ರೆಸ್ಸಿಗರು ಆ ರಾಜಕೀಯ ವ್ಯವಸ್ಥೆಗೆ ನೀರು ಗೊಬ್ಬರ ಹಾಕ್ತಾ ಇರೋದು, ಆ ಡಿ ಎನ್ ಎಗೆ ನೀರು ಗೊಬ್ಬರ ಹಾಕಿ ರಾಜಕೀಯ ಪೋಷಣೆ ಮಾಡ್ತಿರೋರು ನೀವು. ಬದಲಾಗಬೇಕಾಗಿರೋದು ನಿಮ್ಮ ಮನಸ್ಥಿತಿ. ಸೈನಿಕರನ್ನು ಸಂಶಯಿಸುವಂಥ ನಿಮ್ಮ ಮನಸ್ಥಿತಿ ಬದಲಾಗಬೇಕು. ನೀವು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿಗೆ ತಕ್ಕಂತೆ ವರ್ತನೆ ಮಾಡಿ. ನೀವ್ಯಾಕೆ ಪಿ ಎನ್ ಸಿ ಥರ ವರ್ತನೆ ಮಾಡ್ತೀರಿ? I N C ಅಂದರೆ Indian National Congress, P N C ಅಂದರೆ ಪಾಕಿಸ್ತಾನ್ ನ್ಯಾಷನಲ್ ಕಾಂಗ್ರೆಸ್ಸು. ನಿಮ್ಮ ವರ್ತನೆ I N C ಥರ ಇಲ್ಲ. I N C ಥರ ವರ್ತನೆ ಮಾಡಿ, ಆಗ ಬೇರ್ ಸಹಿತ ಕಿತ್ತಾಕ್ಬೋದು. ನೀವು ಪಿ ಎನ್ ಸಿ ಥರ ವರ್ತನೆ ಮಾಡಿದ್ರೆ ರಕ್ತ ಬೀಜಾಸುರರ ಥರ ಇವ್ರು ಹುಡ್ತಾನೆ ಇರ್ತಾರೆ. ಒಬ್ಬನು ಒಬ್ಬ ನೋಡಿದ್ರೆ ಇನ್ನೊಬ್ಬ ಹುಟ್ಟುತ್ತಾನೆ. ಯಾಕೆಂದರೆ ಹುಟ್ಟಿಸುವ ಕೇಂದ್ರಗಳನ್ನು ನಾಶ ಮಾಡೋವರೆಗೂ ಇವು ಹುಟ್ಟತಾನೆ ಇರ್ತವೆ. ಆ ಹುಟ್ಟಿಸುವ ಕೇಂದ್ರಗಳು ಅವರಿಗೆ ಸಹಕಾರ ಕೊಡುವಂಥ ಇಂಟರ್ನಲ್ ಸಿಸ್ಟಮ್ಮು ಕಾಶ್ಮೀರದಲ್ಲೂ ಇದೆ, ಕನ್ಯಾಕುಮಾರಿನಲ್ಲೂ ಇದೆ, ಕೇರಳದಲ್ಲೂ ಇದೆ, karnataka ದಲ್ಲೂ ಇದೆ. karnataka ದಲ್ಲಿ ಬಂದು ಬಾಂಬ್ ಸ್ಫೋಟ ಮಾಡಿದ್ರಲ್ಲ, ಚರ್ಚ್ಗಳಿಗೆ ಬಾಂಬ್ ಸ್ಫೋಟ, ಆ ಡಿ ಎನ್ ಎ ಯಾವುದು? ಬಿ ಜೆ ಪಿ ಕಚೇರಿ ಮುಂದೆ ಬಾಂಬ್ ಸ್ಫೋಟ ಮಾಡಿದ್ರಲ್ಲ, ಆ ಡಿ ಎನ್ ಎ ಯಾವುದು? ಕ್ರಿಕೆಟ್ ಸ್ಟೇಡಿಯಂ ಮುಂದೆ ಬಾಂಬ್ ಸ್ಫೋಟ ಮಾಡಿದ್ರಲ್ಲ, ಡಿ ಎನ್ ಎ ಯಾವುದು? ಮಂಗಳೂರಿನಲ್ಲಿ ಶಾಲೆಗೆ ಬಾಂಬ್ ಬಿಡೋಕ್ಕೆ ಬಾಂಬ್ ತಗೊಂಡು ಹೋಗ್ತಿದ್ರಲ್ಲ, ಡಿ ಎನ್ ಎ ಯಾವುದು? ಆ ಡಿ ಎನ್ ಎ karnataka ದಲ್ಲೂ ಇದೆ, ಇಡೀ ಜಗತ್ತಿನಲ್ಲಿದೆ ಆ ಡಿ ಎನ್ ಎ. ಆ ಡಿ ಎನ್ ಎ ಬದಲಾಗದ ಹೊರತು ಭಯೋತ್ಪಾದನೆ ನಾಶ ಆಗಲ್ಲ. ಧೈರ್ಯ ಇದೆ ನಿಮಗೆ? ಈ ಡಿ ಎನ್ ಎನ ಮಟ್ಟ ಹಾಕೋದಕ್ಕೆ ತಯಾರಿದ್ದೀರಾ? ತಯಾರಿದ್ರೆ ಬನ್ನಿ, ಕೇಳಿ ಅವ್ರನ್ನ. ಜೆಹಾದ್ ಅಂದ್ರೆ ಏನು? ಯಾರ ವಿರುದ್ಧ ಜೆಹಾದ್? ಕಾಫಿರ್ ಅಂದ್ರೆ ಯಾರು?
What is the meaning of Darul Islam and Darul Arab? What is the meaning of Ghazwa Hind? What was their purpose? ಅವ್ರ ಉದ್ದೇಶ ಏನು? ಗಜ್ವಾ ಹಿಂದ್ ಉದ್ದೇಶ ಏನು? ಅದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ಭಯೋತ್ಪಾದನೆ ಕೊನೆ ಆಗುತ್ತೆ. ಯಾವುದೋ ಇನ್ ಐಸೋಲೇಟೆಡ್ ಇನ್ಸಿಡೆಂಟ್ ಅಂತ ಭಾವಿಸಬೇಡಿ. ನಾನು ಅದಕ್ಕೆ ಹೇಳಿದೆ, ಇದು ಸಾವಿರದ ನಾನ್ನೂರು ವರ್ಷಗಳಿಂದ ನಡೀತಿರುವಂಥ ಭಯೋತ್ಪಾದನೆ ಮೂಲ ಇರೋದು ಅಲ್ಲಿಂದ. ಏಳ್ನೂರ ಹನ್ನೆರಡರಲ್ಲಿ ಬಂದಲ್ಲ ಮೊಹಮ್ಮದ್ ಬಿನ್ ಕಾಸಿಮು, ಅದೇ ಉದ್ದೇಶನ ಇವರು ಮಾಡ್ತಿರೋದು. ಬದಲಾದ ಪರಿಸ್ಥಿತಿಯಲ್ಲಿ ಬದಲಾದ ರೀತಿಯಲ್ಲಿ ನಡೀತಾ ಇದೆ ಅಷ್ಟೇ, ಬದಲಾದ ರೀತಿಯಲ್ಲಿ ನಡೀತಾ ಇದೆ. ಇದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ನಿಮಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಬೇರ್ ಸಹಿತ ಕಿತ್ತಾಕಬೇಕು ಅಂತಿದ್ರೆ ತರಬೇತಿ ಕೊಡುವ ಕೇಂದ್ರಗಳು karnataka ದಲ್ಲೂ ಇದಾವಲ್ಲ, ಅವ್ರು ಏನನ್ನು ಬೋಧಿಸ್ತಾ ಇದ್ದಾರೆ ತನ್ನ ಮತದ ಹೆಸರಿನಲ್ಲಿ? ಆ ಮಾನಸಿಕವಾಗಿ ಯಾರನ್ನು ತಯಾರು ಮಾಡ್ತಾ ಇದ್ದಾರೆ ಅವರು? ಆ ಮಾನಸಿಕವಾಗಿ ತಯಾರಾದವನು ನಾಳೆ ಅವಕಾಶ ಸಿಕ್ತಾಗ ಬಂದೂಕು ಹಿಡಿತಾನೆ, ಅವಕಾಶ ಸಿಕ್ತಾಗ ಬಾಂಬ್ ಹಿಡಿತಾನೆ. ಆ ಮೆಂಟಲಿ ಪ್ರಿಪೇರ್ ಮಾಡುವಂಥ ಸಿಸ್ಟಮ್ಮು ಜಗತ್ತಿನಲ್ಲೂ ಇದೆ, karnataka ದಲ್ಲೂ ಇದೆ. ಅದನ್ನು ಅದಕ್ಕೆ ಪೋಷಣೆ ಮಾಡ್ತಿರೋದು ಯಾರು? ನಾವಲ್ಲ, ನಾವು ಪೋಷಣೆ ಮಾಡ್ತಿಲ್ಲ, ನೀವು ಪೋಷಣೆ ಮಾಡ್ತಿರೋದು. ಅದನ್ನು ನಿಲ್ಲಿಸಿ. ಆಗ ಟೀಕೆ ಮಾಡೋದಕ್ಕೆ ಅರ್ಥ ಇರುತ್ತೆ. ಈಗ ನಿಮ್ಮ ಟೀಕೆ ನಾನು ಕೇಳಕ್ಕೆ ಬಯಸ್ತೇನೆ, ಕ್ರೆಡಿಟ್ ಎಲ್ಲ ಸೈನ್ಯಕ್ಕೆ ಅಂತಂದ್ರಿ, ಟೀಕೆ ಯಾರಿಗೆ? ಪ್ರಶಂಸೆ ಸೈನ್ಯಕ್ಕೆ, ಟೀಕೆ ಯಾರ ಮೇಲೆ? ನಮ್ಮ ಸೈನಾಧಿಕಾರಿಗಳೇ ಬಂದು ಉತ್ತರ ಕೊಟ್ರಲ್ಲ, ಇದು ಹಾಲಿವುಡ್ ಬಾಲಿವುಡ್ ಮೂವಿ ಅಲ್ಲ ಇದು. ನಾವೇನೇ ನಿರ್ಣಯ ತಗೊಳ್ಬೇಕಾದ್ರೂ ಕೂಡ ಸ್ಟ್ರಾಟಜಿಕ್ ಆಗಿ ಅನುಕೂಲಕರವಾಗಿರ್ತಕ್ಕಂಥ ಸಂದರ್ಭ ಮತ್ತು ಜಗತ್ತು ನಾವು ಮಾಡಿದ ಕ್ರಮವನ್ನು ಒಪ್ಪಬೇಕು, ಆ ರೀತಿ ನಿಲುವು ತೆಗೆದುಕೊ ತೆಗೆದುಕೊಳ್ತೀವಿ. ಈಗಾಗಲೇ ನಾವೇನು ಅನ್ನೋದನ್ನು ತೋರಿಸಿದ್ದೇವೆ ಅಂತಕ್ಕಂಥ ಸೈನ್ಯ ಹೇಳ್ತು. ಆದರೆ ನಿಮಗೆ ನಾಲ್ಕು ವಿಮಾನ ಹಾರಾಡಿದ್ರೆ ಸಾಕ, ಯಾವುದೋ ನಾಲ್ಕು ಇದಕ್ಕೆ ಹಳೆ ಕಟ್ಟಡಗಳಿಗೆ ಗುಂಡು ಹೊಡೆದ್ಬಿಟ್ರೆ ಸಾಕ ಅಂತ ಅನುಮಾನ ವ್ಯಕ್ತಪಡಿಸಿ ಸೈನ್ಯದ ಬಗ್ಗೆ ಅಪಮಾನ ಮಾಡ್ತೀರಾ ನೀವು? ನಮ್ಮ ಸೈನಿಕರನ್ನ ಅಪಮಾನ ಮಾಡ್ತೀರಾ ನೀವು? ಮಾತಾಡೋದಕ್ಕೆ ಮುಂಚೆ ಎಚ್ಚರ ವಹಿಸಿ ಮಾತಾಡಿ, ಇಲ್ಲದೇ ಇದ್ರೆ ನಿಮ್ಮ ಪಾರ್ಟಿ ಹೆಸರನ್ನ I N C ಬದಲಿಗೆ ಪಿ ಎನ್ ಸಿ ಅಂತ ಬದಲಾಯಿಸ್ಕೊಳ್ಳಿ.